ಇನ್ನೊಂದು ಇನ್ನೊಂದು.
ನೀ ಬೆಳ್ತನ ಕೊಟ್ರು ಸಾಕಾಗಂಗಿಲ್ಲ, ಸುಮ್ಮ ಕಣಕ್ ಕೇಳ್ದ್ ಬಿಡ್ರಿ.
ಪ್ರೀತಿಯಿಂದ ಬೀಳ್ತಿದ್ದೀರಾ?
ಪ್ರೀತಿಯಿಂದ ಬಿದ್ದಿಲ್ಲ ಚಿನ್ನಿ, ನಿನ್ನಿಂದ ಬಿದ್ದಿದ್ದೀನಿ.
ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನೆಕಾಯಿ ಜನರೇ.
ಅದ್ ನನ್ ಬಾಯ್ ಫ್ರೆಂಡ್ ಕಣೆ.
ಯಾವ್ದು ನಿನ್ ಬಾಯ್ ಫ್ರೆಂಡ್? ನಾವು ಸ್ವಲ್ಪ ನೋಡೋಣ ತಡಿ.
Wait for it. ಅಯ್ಯೋ
ತಾಯಿನ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ? ನಿಮ್ಮ ಅಮ್ಮನ್ ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡಕ.
ಈ ನಮನಿ ಬರ್ಗೆಟ್ಟಿ ಅಂದ್ರ ನಿನ್ ಕೈಯಾಗ ಯಾವ್ದಾರ ಅಮಾಯಕ್ ಸಿಕ್ಕ ಅಂದ್ರ ಅವನ ಕತಿ.
ಯಾಕೆ ಬೇಕು ಜನರೇ?
ಹೋಗ್ಲಿ ಬಿಡ್ರಿ ಜನರೇ, ನಿಮಗ ಲವ್ ಮ್ಯಾರೇಜ್ ಇಷ್ಟ, ಅರೇಂಜ್ ಮ್ಯಾರೇಜ್ ಇಷ್ಟ ಜನರೇ?
ಅದೆಲ್ಲ ನಿಮ್ಗ್ಯಾಕೆ?
ನಮ್ಗೆ ಯಾಕ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ರೀಲ್ಸ್ ರಿಯಾಕ್ಷನ್ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ 500 ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಕಂಪ್ಲೀಟ್ನ ಮಾಡ್ತೀರಾ ಅನ್ಕೊತೀನಿ. ಪಟ ಪಟ ಲೈಕ್ನ ಕಂಪ್ಲೀಟ್ನ ಮಾಡಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಈಗ ಮೊದಲನೇ ವಿಡಿಯೋಗೆ ಹೋಗ್ಬಿಡೋಣ ಬನ್ನಿ.
ಇನ್ನೊಂದು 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 ಇನ್ನೊಂದು.
ನೀ ಬೆಳ್ತನ ಕೊಟ್ರು ಸಾಕಾಗಂಗಿಲ್ಲ, ಸುಮ್ಮ ಕಣಕ್ ಕೇಳ್ದ್ ಬಿಡ್ರಿ.
ಕಣ ಕೇಳಿದ್ ಬಿಡ್ರಿ, ಕಣ ಕೇಳಿದ್ ಬಿಡ್ರಿ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಚಿನ್ನಿ, ನಿಂದು ಲಿಪ್ಟಿಕ್ ತುಂಬಾ ಚೆನ್ನಾಗಿದೆ.
ಹಲೋ ಫ್ರೆಂಡ್,
ಏ ನೀನು ಫ್ರೆಂಡ್ ಗಿಂಡ ಅನ್ಬಾರ್ದು ನೋಡಿ ನೀನು.
ಇನ್ನೂ ಮುಗ್ದಿಲ್ವಾ ಲಿಪ್ಸ್ಟಿಕ್ ಬಗ್ಗೆ ಕಮೆಂಟ್ ಹಾಕೋದು?
ಇಲ್ಲ ಚಿನ್ನಿ, ಮುಗ್ದಿಲ್ಲ. ನಿಂದು ಲಿಪ್ಟಿಗೆ ಲಿಪ್ಟಿಕ್ ಕಚ್ಚಿದ್ರೆ ಎಷ್ಟ್ ಚಂದ ಕಾಣಿಸುತ್ತೆ ಗೊತ್ತಾ? ಅದ್ರಲ್ಲೂ ನೀನ್ ನಕ್ಕು ಬಿಟ್ರಂತೂ ಪ್ಲೀಸ್ ಚಿನ್ನಿ, ಇನ್ನೊಂದ್ಸಲ ನಗು ಚಿನ್ನಿ, ನನಗೆ ಲವ್ ಚಿನ್ನಿ ನಿನ್ ಮೇಲೆ.
ಸೂಪರ್. ನಗು ನಗು.
ಅಯ್ಯೋ,
ಲವ್ ಆಗ್ಬಿಟ್ಟೈತೆ.
ಯಾಕ್ ಚಿನ್ನಿ, ಏನಾಯ್ತು?
ಯಾಕೆ ಜನರೇ?
ಯಾಕ್ ಚಿನ್ನಿ ಇವಾಗ ಜನರೇ ಅಂತೀಯ? ಫಸ್ಟ್ ಫ್ರೆಂಡು ಲಂಡು ಅಂತ ಇವಾಗ ಜನರೇ ಅಂತೀಯ?
ಪ್ರೀತಿಯಿಂದ ಬೀಳ್ತಿದ್ದೀರಾ?
ಪ್ರೀತಿಯಿಂದ ಬಿದ್ದಿಲ್ಲ ಚಿನ್ನಿ, ನಿನ್ನಿಂದ ಬಿದ್ದಿದ್ದೀನಿ.
ನಿನ್ನಿಂದೆ.
ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನೆಕಾಯಿ ಜನರೇ.
ಅದು ನನ್ಗೆ ಗೊತ್ತು ಜನರೇ. ನೀನು ಮುಂದೆ ಮದುವೆ ಇಲ್ಲ ಹೇಳ.
ಅದೆಲ್ಲ ನಿಮ್ಗ್ಯಾಕೆ?
ಯಾಕಂದ್ರೆ ನಾನು ನಿನ್ ಲವ್ ಮಾಡ್ತಿದ್ದೀನಿ ಚಿನ್ನಿ. ಫೇಸ್ ತೋರ್ಸು ಚಿನ್ನಿ, ನನಗೆ ನಾಚಿಕೆ ಆಗ್ತಿದೆ ಚಿನ್ನಿ.
ಯಾಕೆ ಜನರೇ, ಯಾಕೆ? ಯಾಕೆ ಜನರೇ? ಹಾ, ಯಾಕೆ? ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಎಲ್ಲ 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 ಯಾರಿಗೇನಾತ?
ಅದ್ ನನ್ ಬಾಯ್ ಫ್ರೆಂಡ್ ಕಣೆ.
ಯಾವ್ದು ನಿನ್ ಬಾಯ್ ಫ್ರೆಂಡ್? ನಾವು ಸ್ವಲ್ಪ ನೋಡೋಣ ತಡಿ.
ಯಾರು ಗುರು ಹಿಂಗ್ ಹೋಗೋದು? ಅಯ್ಯೋ.
ಬೆಂಕಿ ಅದನವ ನಿನ್ ಬಾಯ್ ಫ್ರೆಂಡ್.
ಬಿಂಕದ ಸಿಂಗಾರಿ.
ಲೇ, ಅವ್ನ್ ನನ್ನ ಎಕ್ಸ್ ಕಣೆ.
ಎಕ್ಸ್.
ಎಕ್ಸು.
ಅವ್ನ್ ನನ್ ಗಂಡ ಕಣ್ರೆ.
ಯಾಕೆ ಜನರೇ?
ಯಾಕೂ ಇಲ್ಲ ಜನರೇ, ಸ್ವಲ್ಪ ಹೆದರಿಕೆ ಆಯ್ತು ಜನರೇ.
ನಿನ್ ತೊಡೆ ಮೇಲೆ ಮಲ್ಕೊಳ್ಳ.
ನನ್ ತೊಡಿ ಏನ್ ಗಾದಿ ಮಾಡಿ ಅನ್ ಬೇವ, ಮಕ್ಕೊಂಡ್ ಕೂಡ್ಲೆ ನಿದ್ದೆ ಬರಾಕೆ.
ಬೇಬಿ, ಫ್ರೀ ಇದೆ?
ಹ್ಞೂ ಬೇಬಿ, ಫುಲ್ ಫ್ರೀ ಅದೇನಿ. 6 ಗಂಟೆಗೆ ಪಿಕ್ಚರ್ ಹೊಂಟೇನಿ, ಬರ್ತೀಯನ?
ಯಾವ ಪಿಕ್ಚರ್ ಹೋಗ್ತಾ ಇದೀಯೋ?
ಮನಸ್ಸಿದ್ದರೆ ಮಾರಿ ನೋಡು, ನೆನಪಾದರೆ ಫೋನ್ ಮಾಡು. ಬರ್ತೀರೇನ್ರಿ ರೇಷು ಆಂಟಿ ನೀವು?
ಹೋಲಿ ಮುಂಡೆ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನೀ ಏನ್ ಗಂಟು ಬಿದ್ದಿದ್ದೀವ?
ಲವ್ ಅಂತೆ ಮಾಡ್ರಿ, 20 ರೂಪಾಯಿ ಕೊಡ್ತಾರಂತೆ, ಲವ್ ಮಾಡಿ. ರಾಜ್ ಹುಬ್ಳಿ ಅವರ ಒಂದು ವಿಡಿಯೋ. ನೆಕ್ಸ್ಟ್ ಡೇ ಹೋಗೋಣ ಬನ್ನಿ ಈಗ.
ಲೈಫ್ ಅಲ್ಲಿ ಯೂಸ್ಲೆಸ್ ಥಿಂಗ್ ಅಂದ್ರೆ ಏನ್ ಗೊತ್ತಾ?
ಒಂದ್ ಇಂಚ್ ಮೇಕಪ್ ಹಾಕೊಂಡ್ರೆ ಒಳ್ಳೆ ಫಿಲ್ಟರ್ ಹಾಕ್ತಿಯಲ್ಲ ಅದು.
It hurts ಮಚ್ಚ.
ಹರ್ಟ್ ಆದ್ರೆ ಜಂಡು ಬಾಮ್ ಮುಚ್ಕೊಂಡ್ ಮಕ್ಕೋ.
Emotional
madam, ನಾನು ನಿಮ್ಮನ್ನ ಮದುವೆ ಆಗ್ಬೇಕಂತ ಮಾಡಿದೀನಿ. ನನ್ನ ಸ್ಯಾಲ್ರಿ ಎಷ್ಟಿರ್ಬೇಕು, ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಹೇಳ್ತೀರಾ?
30 to 40 lakhs per month.
30 to 40 lakhs per month ಅಂತ. ಯವ್ವ, ಗೆಂಡ ಮೃಗ ಮುಗ್ದಾಕೆ ಅವನೊಂದು 40 ಲ್ಯಾಕ್ಸ್ ಅಂದ್ರೆ ಏನ್ ಅನ್ಕಂಡಿ? ರಾತ್ರಿ ಹಾಲೆ ನಿಂಬೆಹಣ್ಣು ಮುಂಜಾನೆ ಮೊಸರು ಮಾಡ್ದಂಗೆ ಮಾಡ್ಯಾನ. 30 to 40 lakhs ಬಂದ್ರೆ ನಿನ್ನ ಯಾಕೆ ಮದುವೆ ಹಾಕಿನ ಯವ್ವ ನಾನು? ಏ ನಾವು ನಿನ್ನ ಕೆಲ್ಸಕ್ಕೆ ಇಟ್ಕೊಳಲ್ಲ, ನಮ್ಮ ಮನೆ ಕೆಲ್ಸಕ್ಕೆ ಇಟ್ಕೊಳಲ್ಲ ನಿನ್ನ. ಅವನೊಂದು ದಬ್ ಬಿಡ್ತೀನಿ ಅತ್ತಾಗ ಎತ್ತಾಗ ರೋಗತ್ತಾಗ. ಅವ್ನು ಏನು ಕೇಳೋಕೈತಿಲ್ಲ, ಅದು ಅತಿ ಆಸೆ ಮಿತಿ. ಅವನೊಂದು ಮೂಗಿ ಹಿಂಗೆ ಇಟ್ಕೊಂಡು 30 to 40 lakhs ನಡಿ.
30 to 40 lakhs ಅಂತೆ. ಯಪ್ಪ, ಎಲ್ಲಿಂದ ತರ್ತಾರೆ ಗುರು ಅವಳಿರೋ ಮುಖಕ್ಕೆ ಅದಕ್ಕೆ? ಅಯ್ಯೋ, ನೆಕ್ಸ್ಟ್ ಕಡೆಗೆ ಹೋಗಿ ಬನ್ನಿ. ತೇಜಸ್ ಅವ್ರ ವಿಡಿಯೋ ಅದ್ಭುತವಾಗಿರುತ್ತೆ.
ಎಲ್ಲಿ ಮನೆ ಮಾಡಿದೆ ನಾನು? ಯಾವ್ದಾದ್ರು ಮಸ್ಕಿ ಸಂಘ ಒಳಗಡೆ ಏನಾರು ಮನೆ ಮಾಡ್ದ? ಯಾರು ಹಿಂಗೆ ಬೊಗಳ್ತಾವ್ರಲ್ಲ ಮಧ್ಯರಾತ್ರಿಲಿ? ಯಾರು ನಮ್ಮ ಅಕ್ಕಪಕ್ಕದ ಮನೆ ಬಿದ್ರು ಮೋಟ್ರ್ ರೌಂಡ್ ಗಿಂಡ್ ಹೋದ್ರ? ಮೊನ್ನೆ ತಾನೇ ನಮ್ಮ ಶೆಟ್ರ ಮಾವಗಳು, ಇನ್ಯಾರು ಹೋದ್ರಪ್ಪ ಇವತ್ತು? ಪಾಪ ಯಾವ ನಾಯಿ ಮರಿ ಮೇಲೆ ಯಾವನ್ ಗಾಡಿ ಹತ್ತಿಸ್ಕೊಂಡು ಹೋದ ಅವನಿಗೆ ಲಕ್ವಾ ಹೊಡಿಯ. ಲೇ, ಅವ್ನು ಯಾವನ್ ಅವ್ನ ತಿಥಿ ಆರ್ಕೆಸ್ಟ್ರಾ ಮಡಿಕೊಂಡಿರೋನು ಮಧ್ಯರಾತ್ರಿ ಒಂದೇ ಕಣ್ಣಲ್ಲಿ ಅಳ್ತಾವನೆ. ನಮ್ ಶೆಟ್ರಮ್ಮನ್ ಡೆತ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಕ್ಕೆ ದೇಸಿ ಜಸ್ಟಿನ್ ಬೀಬರ್ ಕರ್ಸ್ಬಿಟ್ಟಿರಂಗ ಅವ್ರೆ.
ಅಪ್ಪ, ಯಾರಾದ್ರೂ ಅವ್ನ ಕೈಲಿರೋ ಮೈಕ್ ಕಿತ್ಕೊಂಡ್ರಪ್ಪ. ಆ ದೇಸಿ ಜಸ್ಟಿನ್ ಬೀಬರ್ ಅಳ್ತಿರೋದು ನನ್ನ ಕೈಯಲ್ಲಿ ನೋಡಕ್ ಆಯ್ತಿಲ್ಲ. ಅವ್ನಿಗೆ ಹಾಡ್ ಹೇಳಕ್ ಮೈಕ್ ಕೊಟ್ಟವ್ರೆ ಅಂತ ಹಾಡ್ತಾವನ ಇಲ್ಲ ಅಳ್ತಾವನ ಒಂದು ಗೊತ್ತಾಯ್ತಿಲ್ಲ. ಅಯ್ಯೋ.
ಯಾವ್ದಿದು ಕೊಳ್ಳಿದೇವ ನಡು ರೋಡಲ್ಲಿ ಪಲ್ಟಿ ಹೊಡ್ಕೊಂಡು ಡ್ಯಾನ್ಸ್ ಆಡ್ತೈತೆ.
ಬುಲ್ಬುಲ್ ಸೋಮು ಮಾಡ್ತೀರ ನಮಸ್ಕಾರಗಳು. ಸುತ್ತಮುತ್ತಲು ಸಂಜೆಗತ್ತಲು ಮೈಯ ಮುಟ್ಟದೆ ಎಲ್ಲ ತೇಲಾಡುವ.
10 ರೂಪಾಯಿ ಪ್ರತಿಭೆ.
ತೇಲಾಡುವ.
ಸಿಂಗರು ಸಿಂಗರು ಡ್ಯಾನ್ಸರು ಕಲರ್ ಸಿಕ್ಕರೆ ತುಂಬಿ ತುಳ್ಕಾಡ್ತಾ ಇರೋರೇ ಬಂದು ಮನೆ ಮಾಡ್ಬಿಟ್ಟಿದ್ದೀನಲ್ಲಪ್ಪ ನಾನು. ಅಷ್ಟು ಮನೆ ಖಾಲಿ ಮಾಡ್ಬೇಕು.
ಪ್ರೇಕ್ಷಕರಿಗೆ ಮನರಂಜನೆ ತಪ್ಪಿದ್ದಲ್ಲ.
ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋ ಹೋಗೋಣ ಬನ್ನಿ. Wait for it. ಅಯ್ಯೋ
ತಾಯಿ ನಾಯಿ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್? ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡಕ್ಕಾಗಲ್ಲ.
ನರಸಿಂಹರಾಜ ಬಳ್ಳಾಪುರ ಅವ್ರ ವಿಡಿಯೋ ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋ ಹೋಗೋಣ ಬನ್ನಿ.
ಈ ನಮನಿ ಬರ್ಗೆಟ್ಟಿ ಅಂದ್ರ ನಿನ್ ಕೈಯಾಗ ಯಾವ್ದಾರ ಅಮಾಯಕ್ ಸಿಕ್ಕ ಅಂದ್ರ ಅವನ ಕತಿ.
ಸಖತ್ತಾಗಿತ್ತು. ನೆಕ್ಸ್ಟ್ ವಿಡಿಯೋ ಹೋಗೋಣ.
ಹಾಯ್ ಪಾ.
ಹಾಯ್ ಪಾ.
ಅಯ್ಯೋ ಯಾಕೆ ಜನರೇ?
ಅಯ್ಯಯ್ಯೋ, ಯಾಕೂ ಇಲ್ಲ ಜನರೇ, ನಿಮ್ಮ ಲಿಪ್ಟಿಕ್ ಬಹಳ ಇಷ್ಟ ಆಯ್ತು ಜನರೇ.
ಇದು ಗೊತ್ತಿಲ್ವಾ ಜನರೇ?
ನಿಜವಾಗ್ಲೂ ಜನರೇ, ಈ ರೇಷು ಅಂಟೆ ಆಣೆಗೂ ನನಗ್ ಗೊತ್ತಿಲ್ಲ. ನೀ ಶೀಟಿ ಹೊಡಿ ಡುಮ್ಮಕ್ಕ, ಎಷ್ಟ್ ಖುಷಿ ಆಗೈತ್ ನೋಡಿ ಈಗ ನಂಗೆ ಉಗುಳಿದ್ ನೋಡಿ.
ಯಾಕೆ ಬೇಕು ಜನರೇ?
ಹೋಗ್ಲಿ ಬಿಡ್ರಿ ಜನರೇ, ನಿಮಗ ಲವ್ ಮ್ಯಾರೇಜ್ ಇಷ್ಟ ಅರೇಂಜ್ ಮ್ಯಾರೇಜ್ ಇಷ್ಟ ಜನರೇ?
ಅದೆಲ್ಲ ನಿಮ್ಗ್ಯಾಕೆ?
ನಮ್ಗೆ ಯಾಕಂದ್ರ ನಾ ನಿಮ್ಮನ್ನ ಪ್ರೀ ಪ್ರೀ
ಪ್ರೀತಿ ಮಾಡಬಾರದು, ಮಾಡಿದರೆ ಜಗದಕ್ಕೆ ಹೆದರಬಾರದು.
ಅಡ್ಡ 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 ಬೆಕ್ಕ ಬಂದ್ರ ನೋಡ ಅಂತ ಚಂದ ನನ್ನ ಲವ್ ಪ್ರಪೋಸಲ್ ಮಾಡಕುಂತಿದ್ದೆ ನಾನು.
ಓಯ್ ಮಾಮ,
ಹೇಳುವ ಸಸಿ,
I love you.
ಮರ್ಯಾದೆ ಅಂತ ಟ್ಯೂಷನ್ಗೆ ಹೋದ್ರ ಸರಿ ಈಗ. ಹಾಯ್, ನನ್ನ ಮೊಬೈಲ್ ನಮ್ ದೊಡ್ಡ ದೊಡ್ಡಮ್ಮ ಇದಾಳ್ರಿ ರೀಲ್ಸ್ ಮಾಡಾಕ.
ನಿಮ್ ಮೊಬೈಲ್ ಕೊಡ್ತೀರಾ?
ರಾಜ್ ಹುಬ್ಳಿಯವರ ವಿಡಿಯೋ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಅವರಂತೂ ಅದ್ಭುತ ವಿಡಿಯೋ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ. ಈ ಥರ ಹಿಂಸೆ ಕೊಟ್ಟರೆ ಯಾರು ಸಾರ್ ಬದುಕ್ತಾರೆ ಹೆಂಡತಿ ಜೊತೆ? ಸೊ ಅದೇನಿರ್ಬೋದು ನೋಡ್ಕೊಬರೋಣ ಬನ್ನಿ.
ಹಲೋ, ನಿಮಗ್ ಮದ್ವೆ ಆಗಿದೆನಾ? ನೀನ್ ಹೆಂಡತಿ ಫೋನ್ ಮಾಡಿರೋದು ನಾಯಿ ನನ್ ಮಗನೇ, ಬಾ ಇದ್ದಾನೆ ನಿನ್ ಮನೆಗೆ.
ಓಕೆ, ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಹೇಳಿ? ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಬಂಗಾರಿ, ಸ್ವಲ್ಪ ತಲೆ ಒತ್ತು ಬರೆ, ತಲೆ ನೋವ್ತಾ ಇದೆ, ಮಸಾಜ್ ಮಾಡ್ಬಾರೆ.
ಅಮ್ಮ, ನಾನು ಇರ್ಲಿಲ್ಲ ಅಂದ್ರೆ ನಿನಗೆ ಯಾರು ತಲೆ ಒತ್ತಿದ್ರು?
ನೀವ್ ಇರ್ಲಿಲ್ಲ ಅಂದ್ರೆ ನಂಗೆ ತಲೆನೋವೇ ಬರಲ್ಲ ಕಣಪ್ಪ.
ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ವಾರ ಆಯ್ತು, ತಿಂಗಳಾಯ್ತು, ವರ್ಷನೂ ಆಯ್ತು.
ಏನ್ ಅಲ್ಲುಜ್ಜ ಸ್ನಾನ ಮಾಡ.
ಮನ್ಸಲ್ಲಿರೋ ಪ್ರೀತಿ ಹಾಗೆ ಇದೆ.
ಒಂದು ಪ್ರೀತಿಯ ವ್ಯತೆ. ಏನ್ ಇನ್ಸ್ಟಾಗ್ರಾಮ್ ನೇನ್ ಬದುಕು ಜಟ್ಕ ಹೊಡ್ಕೊಂಡು ಓಡ್ತಾ ಇರೋ ಬಂಡಿ ಅನ್ಕೊಂಡ್ಬಿಟ್ಟಿದೀರಾ? ಬರೀ ಮೋಟಿವೇಶನ್, ಬರೀ ಲವ್ ಫೇಲ್ಯೂರ್, ಬರೀ ಫಿಲಾಸಫಿ, ಇದೇ ಆಗೋಯ್ತು.
ನಗೋದ್ ಹೇಳ್ಕೊಟ್ಟಿದ್ಯಾ, ಅಳೋದ್ ಹೇಳ್ಕೊಟ್ಟಿದ್ಯಾ, ಸ್ನೇಹ ಹೇಳ್ಕೊಟ್ಟಿದ್ಯಾ, ಪ್ರೀತಿ ಹೇಳ್ಕೊಟ್ಟಿದ್ಯಾ.
ನಗದ್ ಹೇಳ್ಕೊಟ್ಟ, ಅಳದ್ ಹೇಳ್ಕೊಟ್ಟ, ಸ್ನೇಹ ಮಾಡೋದ್ ಹೇಳ್ಕೊಟ್ಟ, ಪ್ರೀತಿ ಮಾಡೋದ್ ಹೇಳ್ಕೊಟ್ಟ. ಯಾರು ಗುರು ಇವನು? ಪ್ರೊಫೆಸರು. ಮಕ ನೋಡ್ಬೇಕಲ್ಲ, ಎಲ್ಲ ಅವನು.
ಮೇಲ್ಗಡೆ ಕೂತ್ಕೊಂಡು ನೋಡ್ತಾ ಇದ್ಯಾ?
ಮೇಲವನ ತಡಿ, ಹೋಗಿ ನೋಡ್ಕೊ ಬರ್ತೀನಿ. ಮೇಲ್ಗಡೆ ಅವನೇ ಅಂತ ಇನ್ಯಾವ ಮೇಲ್ಗಡೆ ಅವನೇ? ನಿಗ್ಗಿ ಕೂತ್ಕೊಬಿಟ್ನಾ? ನಮ್ ಎಮ್ಮಿ ಎಮ್ಮಿ ಎಡ್ದು ನನ್ ಮಗ ನೀನೇನ್ಲ? ಅಯ್ಯೋ ಕೆಪ್ರು ಬಿಲ್ಲೆ ಕೆಳಗಡೆ ಹುಡುಗಿ ನೀನ್ ಇಲ್ಲ ಅಂತ ಬಾಧೆ ಪಡ್ತಾಳೆ. ನೀನ್ ನೋಡೋದ ಇಲ್ಲಿ ಮಂಟಪದ ಮೇಲೆ ಒಳ್ಳೆ ಮಂಗ ಮಂಗ ಕುಣಿತಾ ಇದೆಯಲ್ಲ, ಇಳಿದ್ ಬರಲ್ಲ ಕೆಳಕ್ಕೆ. ಎಂತ ನೃತ್ಯ, ಎಂತ ನೃತ್ಯ! ಏಡ್ಸ್ ಫಿಟ್ಸ್ ಎರಡು ಒಟ್ಟೊಟ್ಟಿಗೆ ಬಂತ ಅಟ್ಕಾಯಿಸ್ಕೊಂಡಂಗ ಐತೀನಿ ಡ್ಯಾನ್ಸ್ ನೋಡಿದ್ರೆ.
ಸೂಪರ್ ಡ್ಯಾನ್ಸು, ಚೆನ್ನಾಗೈತೆ ಡ್ಯಾನ್ಸ್.
ಹಿಂಗೆಲ್ಲ ಕೇಳಲ್ಲ ತಡಿ, ನಿಂಗೆ ಮಾಡ್ತೀನಿ. ಕುಣಿ ಕುಣಿ ಅಣಗ್ ನನ್ ಮಗನೇ ಮಾಡ್ತೀನಿ. ಹಲೋ, ಪೊಲೀಸ್ ಸ್ಟೇಷನ್, ಇಲ್ಲಿ ಹಂಪಿ ಮಂಟಪದ ಮೇಲೆ ಯಾವ್ದೋ ಒಂದು ಹೆಗ್ಣ ಬಂದು ಡ್ಯಾನ್ಸ್ ಮಾಡ್ತಾ ಐತೆ, ಆದಷ್ಟು ಬೇಗ ಬನ್ನಿ.
A few moments later.
No, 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 no. No, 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 no.
ಶುರು ಮಾಡ್ಕೊಂಡ್ರು, ಶುರು ಮಾಡ್ಕೊಂಡ್ರು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಕರೆಂಟ್ ಜೊತೆಗೆ ಕಬಡ್ಡಿ ಆಡೋ ಕದಿಮನು ಬೇಕು, ಈ ಗುಲಾಬಿ ಜೊತೆಗೆ ಗಿಲ್ಲಾಟ ಆಡೋ ಗುಲಾಮನು ಬೇಕು.
ದೋಸ್ತ, ಈ ಕರೆಂಟ್ ಜೋಡಿ ಕಬಡ್ಡಿ ಆಡ್ತೇನ?
ಯಾರಿಲ್ಲ ಗುರು ಕಬಡ್ಡಿ ಆಡೋರು. ಓಕೆ, ಈ ವಿಡಿಯೋನ ನೋಡ್ಕೊಂಡ್ ಬಂದ್ರಲ್ಲ, ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ಪಟ ಪಟ 500 ಲೈಕ್ನ ಕಂಪ್ಲೀಟ್ನ ಮಾಡಿ. ಸೊ ನೀವು ಸಮೇತ ನಮ್ಮ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಆ ರೀಲ್ಸ್ನ ತೊಗೊಂಬಂದು ರಿಯಾಕ್ಷನನ್ನು ಕೊಡ್ತೀನಿ. ಸೊ ಅದನ್ನ ಲಿಂಕ್ ಸಮೇತ ನಮ್ಮ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀನಿ, ಯೂಟ್ಯೂಬ್ ವಿಡಿಯೋ ವಿವರಣೆಯಲ್ಲಿ. ಸೊ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪಟ ಪಟ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಗೊತ್ತಲ್ಲ ಡಿಸ್ಲೈಕ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.